ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಹಾಗೂ ಈ ಸಂವಿಧಾನವನ್ನು. ಜೈ ಭಾರತ್. Thank you.
ಜನಿಸೋದೇ ಇಲ್ಲ ಏನು, ಅದೇ ಒಂದೇ ಥರ ಇರ್ತದಲ್ಲ ಜನಸಂಖ್ಯೆ ಅಂತೇಳಿ. ಹುಡ್ತಾರ್ರಿ, ಆಮೇಲೆ ಹೊರಗೆ ಹೋಗಿರ್ತಾರೆ ಅಂತ. ಹೀಗಾಗಿ ಬಿಜಾಪುರ ಜನಸಂಖ್ಯೆ ಅಷ್ಟೇ ಇರ್ತದೆ. ಕಾರಣ ಏನಂದರೆ, ನನಗೆ ಅದಕ್ಕೆ ಬರಗಾಲಕ್ಕೆ ಮೊದಲು thanks ಹೇಳ್ತೇನೆ ನಾನು. ಬರಗಾಲದಲ್ಲೇ ಮನುಷ್ಯನ ಬುದ್ಧಿ ಚುರುಕಾಗ್ತದೆ. ಆದ್ದರಿಂದ ಬಿಜಾಪುರದವ್ರು ಎಲ್ಲಿ ಹೋದಲ್ಲಿ ಬಿಜಾಪುರದವ್ರು ಇದ್ದೇ ಇರ್ತಾರೆ. ಒಂದ್ಸಲ ಗೋವಾ ಏರ್ಪೋರ್ಟ್ನಲ್ಲಿ ಒಂದು ಪ್ರಾಬ್ಲಮ್ ಆಯಿತು ನನಗೆ. ಸ್ವಲ್ಪ ಸ್ಪೆಲ್ಲಿಂಗ್ದು ಪ್ರಾಬ್ಲಮ್ ಆಗಿ ಅಲ್ಲಿ ಹೋದೆ. ನಾ ಮಾತಾಡ್ತವಾಗ ಇದು ತಪ್ಪು ಅಂತ ಹೇಳಿಸಿಂದ ಒಬ್ಬ ಲಿಂಗಾಯತ ಬಾಯಿಂದ ಬರಲಿಲ್ಲ, ಒಬ್ಬ ಲಿಂಗಾಯತ ಸ್ವಾಮಿ ಬಾಯಿಂದ ಬರಲಿಲ್ಲ, ಒಬ್ಬ ಲಿಂಗಾಯತ ಇಂಟೆಲೆಕ್ಚುಯಲಿಂದ ಬರಲಿಲ್ಲ. This society is dead ಅನ್ನಿಸ್ತು ನನಗೆ. ಯಾಕೆಂದರೆ ನಾನು ನನ್ನ ಇಡೀ ಜೀವನ ಒಂದು ರೀತಿ ಹೋರಾಟದಲ್ಲೇ ಬೆಳೆದಿದ್ದೆ. ನನ್ನ ಬಾಲ್ಯದಲ್ಲಿ ನಾನು ನಮ್ಮ ಎದುರುಗಡೆನೇ ಹರಿಜನ ಬೋರ್ಡಿಂಗ್ ಇತ್ತು. ಕಾಕಾ ಕಾರ್ಖಾನೀಸ್ ಅವರನ್ನು ನಾನು ನೋಡಿದ್ದೀನಿ. ನನ್ನ ಪ್ರಾಥಮಿಕ ಶಾಲೆಯಲ್ಲಿ 4ನೇ ಎತ್ತೆ ಇದ್ದಾಗಿನಿಂದ ನಾನು ಇಂಥ ಒಂದು ಪ್ರವೃತ್ತಿಯಲ್ಲಿ ಬೆಳೆದವನು. ನಾನು ಯಾವ ಧರ್ಮದ ಜೊತೆ ಬೆಳೆದಿಲ್ಲ, ಯಾವ ಜಾತಿ ಜೊತೆ ಬೆಳೆದಿಲ್ಲ. ಆದರೆ ಒಂದು ಜನಾಂಗದ ಮೇಲೆ ಅನ್ಯಾಯ ಆಗುವಾಗ ಯಾರೂ ಮಾತಾಡದೇ ಇರೋದು ಇದೆಯಲ್ಲ, ನಾಳೆ ಇದನ್ನೇ ಅವರು ಅನುಭವಿಸ್ತಾರೆ. ನನಗೆ ನಿನ್ನೆ ಒಂದು ಗೊತ್ತಾಯಿತು, ಈ ಮೀಸಲಾತಿ ಬಹಳ ದಿವಸ ಇರೋದಿಲ್ಲ. ಅದು ದಲಿತರಿಗೂ ಇರೋದಿಲ್ಲ, ಹಿಂದುಳಿದವರಿಗೂ ಇರೋದಿಲ್ಲ, ಯಾರಿಗೂ ಇರೋದಿಲ್ಲ. ಅದು ಒಂದೇಳೆ ಇದ್ರೆ ಬ್ರಾಹ್ಮಣರಿಗೆ ಮಾತ್ರ ಇರ್ತದೆ, ಮೊದಲು ಇತ್ತು, ಮುಂದೆನೂ ಇರ್ತದೆ. ಅದಕ್ಕೆ ಅವರು ಅನೇಕ ಕಾರಣಗಳನ್ನು ಕೂಡ ಕೊಡ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಯೋಚನೆಯನ್ನು ಮಾಡಬೇಕಾಗ್ತದೆ. ಇದು ಒಂದು ದಿವಸದಲ್ಲ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಆ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಯಾವ ರೀತಿ ಹೋರಾಟಗಳು ನಡೆದವು ಅನ್ನೋದರ ಬಗ್ಗೆ ಇವತ್ತು ನಾವು ಚಿಂತನೆ ಮಾಡಬೇಕಾಗಿದೆ. ಇವತ್ತು ನಾವಾಗಲಿ, ಗೊಳಸಂಗಿಯವರಾಗಲಿ, ಚಿನ್ನಸ್ವಾಮಿ ಆಗಲಿ, ನಾವಿಲ್ಲಿ ಕುಂತಿದ್ದೇವಂದರೆ ಇದಕ್ಕೆ ಕನಿಷ್ಠ 3000 ವರ್ಷಗಳ ದೊಡ್ಡ ಹೋರಾಟಗಳಿದೆ. ಇವತ್ತು ನಾವು ನೀವು ಈ ರೀತಿ ಮಾತಾಡುವ ಯಾವ ಸಂದರ್ಭವೂ ಹಿಂದಿನ ಶತಮಾನಗಳಲ್ಲಿ ಇದ್ದಿದ್ದಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ಇವತ್ತು
ಮನಸ್ಸೆಂಬ ಹೋರಿಗೆ ಮೂಗುದಾರ ಹಾಕಿ ಮೂಗನ್ನೇ ಗೂಟ ಮಾಡಿ ಕಟ್ಟೋಣವೆಂದರೆ ನಾನು ಗಂಧವ ಗ್ರಹಿಸಲಾರೆ, ನಾನು ಗಂಧವ ಗ್ರಹಿಸಲಾರೆ ಎಂದಿತು. ಕಣ್ಣ ರೆಪ್ಪೆಯ ಪಂಜರದೊಳಗೆ ಅಡಗಿಸಿಡುವೆ ಬಾ ಎಂದರೆ ನಾ ದೃಷ್ಟಿಬಾಹಿರ, ದಿವ್ಯ ಸ್ಪಂದನಕ್ಕೆ ಮಾತ್ರ ದಕ್ಕುವೆ ಎಂದಿತು. ನಾಲಿಗೆ ಮೇಲೆ ನಲಿದಾಡುವೆಯಾ ಅಂದೆ, ನಾಲಿಗೆ ಮೇಲೆ ನಲಿದಾಡುವೆಯಾ ಅಂದೆ, ನನಗೆ ಭಾಷೆಯ ಹಂಗಿಲ್ಲವಲ್ಲ ಎಂದಿತು. ನನ್ನ ಕಿವಿಯ ಬೆಂಡೋಲೆಯಾದ ಯಾಗಾದರೂ ಬಾ ಎಂದೆ. ಕಿವುಡಾಗಿರುವುದೇ ನನ್ನ ಜಾಯಮಾನ ಎಂದೆ. ಹೋಗಲಿ, ನನ್ನ ಅಂಗೈಯೊಳಗಿನ ಲಿಂಗವಾಗು ಎಂದೆ. ನನ್ನನ್ನು ಯಾರೂ ಮುಟ್ಟಲಾರರು. ಹೋಗಲಿ, ನನ್ನ ಅಂಗೈಯೊಳಗಿನ ಲಿಂಗವಾಗು ಎಂದೆ. ನನ್ನನ್ನು ಯಾರೂ ಮುಟ್ಟಲಾರರು, ಈ ಲೋಕದ ಮೊದಲ ಅಸ್ಪೃಶ್ಯ ನಾನೇ ಎಂದೆ. ಮತ್ತೆ ನಿನ್ನ ಒಲಿಸಿಕೊಳ್ಳುವುದು ಹೇಗೆ, ಮತ್ತೆ ನಿನ್ನ ಒಲಿಸಿಕೊಳ್ಳುವುದು ಹೇಗೆ ಎಂದೆ. ನನ್ನನ್ನು ಗಾಣಗೆತ್ತು ಮಾಡಿ, ನನ್ನನ್ನು ಗಾಣಗೆತ್ತು ಮಾಡಿ ದುಡಿಸಿ.